ಈ ಬಾರಿಯ ಶ್ರೀರಂಗಪಟ್ಟಣ ದಸರಾ ಮಹೋತ್ಸವಕ್ಕೆ ಸಕಲ ಸಿದ್ಧತೆ ಮಾಡಿಕೊಳ್ಳುತ್ತಿರುವುದಾಗಿ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ತಿಳಿಸಿದರು. ಅವರು 2 ಕೋಟಿ ವೆಚ್ಚದಲ್ಲಿ ಶ್ರೀರಂಗಪಟ್ಟಣದಲ್ಲಿ ವೆಲ್ಲೆಸ್ಲಿ ಸೇತುವೆ ರಸ್ತೆ ಹಾಗೂ ಸಾರ್ವಜನಿಕ ಆಸ್ಪತ್ರೆ ಬಳಿಯ ಗಂಜಾಂ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಶ್ರೀರಂಗಪಟ್ಟಣ ದಸರಾ ಹಿನ್ನೆಲೆ ಸುಮಾರು 6 ಕೋಟಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿ ಹಮ್ಮಿಕೊಂಡಿದ್ದು, ವೈಭವಯುತವಾಗಿ ದಸರಾ ಆಚರಣೆಗೆ ಸಕಲ ಸಿದ್ಧತೆ ಮಾಡಿಕೊಂಡಿರುವುದಾಗಿ ತಿಳಿಸಿದರು. ಸ್ಥಳೀಯ ಕಲಾವಿದರಿಗೆ ಹೆಚ್ಚಿನ ಅವಕಾಶ ನೀಡಲಾಗುತ್ತಿದ್ದು, ವಿಶೇಷವಾಗಿ ಆಹಾರ ಮೇಳ ಹಮ್ಮಿಕೊಳ್ಳುತ್ತಿರುವುದಾಗಿ ತಿಳಿಸಿದರು. ಈ ವೇಳೆ ತಹಸೀಲ್ದಾರ್ ಪರಶುರಾಮ್ ಸತ್ತಿಗೇರಿ, ಪುರಸಭೆ ಮುಖ್ಯಾಧಿಕಾರಿ ಎಂ ರಾಜಣ್ಣ, ಸದಸ್ಯರಾದ ಎಂಎಲ್ ದಿನೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇನ್ನೂ ಫೈನಲ್ ಆಗಿಲ್ಲ, ನಾವು ಹೇಳ್ತೀವಿ.
ಈಗ ಮೊನ್ನೆ ದಸರಾ ವೀಕ್ಷಣೆ ಮಾಡಿದ್ರೆ ಮೈಸೂರು ದೀಪಾಲಂಕಾರ, ಅಲ್ಲಿ ಅದ್ರ ಬಗ್ಗೆ?
ಮೈಸೂರು ದೀಪಾಲಂಕಾರ ಈ ಸಲ ಇಷ್ಟು ವರ್ಷದ ಮೈಸೂರು ದೀಪಾಲಂಕಾರದ ವ್ಯವಸ್ಥೆ ಏನಿತ್ತು ಅದಕ್ಕಿಂತ ವಿಭಿನ್ನವಾಗಿ ಅರ್ಥಪೂರ್ಣವಾಗಿ ಹೋದ ಸಲ ಇದ್ದದ್ದನ್ನು ಪ್ಯಾಟರ್ನ್ಸ್ ಎಲ್ಲ ಚೇಂಜ್ ಮಾಡಿ ಹೊಸ ಹೊಸ ನವೀನತೆಯಿಂದ ಕೊಟ್ಟಿರ್ತಕ್ಕಂಥದ್ದು ಎಲ್ಲವನ್ನ ಪ್ರಯತ್ನ ಮಾಡ್ತಾಯಿದ್ದೀವಿ. ಎಲ್ಲ ದಸರಾ ಎಲ್ಲರನ್ನ ಎಲ್ಲ ಥರದ ವ್ಯವಸ್ಥಿತವಾಗಿ ಅದನ್ನು ಮಾಡ್ತಾಯಿದ್ದೀವಿ. ಪಟ್ಟಣನೂ ಶ್ರೀರಂಗಪಟ್ಟಣ ಅದಕ್ಕೆ ಸೇರಿಸ್ಕೊಂಡ್ಬಿಟ್ಟಿದ್ದೀವಿ. ಶ್ರೀರಂಗಪಟ್ಟಣದಲ್ಲೂ ಸಹ ದೀಪಾಲಂಕಾರ ವ್ಯವಸ್ಥೆಯನ್ನು ಭಾಳ ಅಚ್ಚುಕಟ್ಟಾಗಿ ನಿರ್ವಹಿಸ್ತೀವಿ.
Thank you sir.
2 ಕೋಟಿ ರೂಪಾಯಿ ವೆಚ್ಚದಲ್ಲಿ ದಸರಾ ನಡೀತಾ ಇರೋದ್ರಿಂದ PWDಯಿಂದ 2 ಕೋಟಿ ರೂಪಾಯಿ ರಸ್ತೆಗಳು ಮತ್ತು ಸಂಪರ್ಕ ರಸ್ತೆಗಳನ್ನ ಅಭಿವೃದ್ಧಿ ಮಾಡಲಿಕ್ಕೆ 2 ಕೋಟಿ ರೂಪಾಯಿ ಮಂಜೂರಾತಿ ಆಗಿದೆ, ಟೆಂಡರ್ ಆಗಿದೆ. ಕೆಲಸ ಶುರು ಮಾಡ್ತಾಯಿದ್ದೀವಿ. ಇನ್ನೂ 4 ಕೋಟಿ ರೂಪಾಯಿ ಕೆಲಸಕ್ಕೆ ಪಟ್ಟಣ ಮತ್ತು ಗಂಜಾಂ ಪುರಸಭೆ ವ್ಯಾಪ್ತಿಯಲ್ಲಿ 4 ಕೋಟಿ ರೂಪಾಯಿ ವೆಚ್ಚಕ್ಕೆ ಮಂಜೂರಾತಿಗೆ ಹೋಗಿದೆ. ಅದು ಶೀಘ್ರವಾಗ್ತದೆ ಅಂತ ಭಾವಿಸ್ಕೊಂಡಿದ್ದೀನಿ. ಇನ್ನು ಕೇವಲ ಒಂದು 10-15 ದಿವಸದಲ್ಲಿ ಅದನ್ನು ಸಹ ಪೂಜೆ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ. ಪಟ್ಟಣ ಪುರಸಭೆ ವ್ಯಾಪ್ತಿಯಲ್ಲಿ ದಸರಾ ಪ್ರಯುಕ್ತ ಸುಮಾರು ಒಂದು 6 ಕೋಟಿ ವೆಚ್ಚದಲ್ಲಿ ರಸ್ತೆಗಳ ಕೆಲಸವನ್ನು ಪ್ರಾರಂಭ ಮಾಡ್ತಾರೆ.
ದಸರಾ ಸಿದ್ಧತೆ ಹೇಗಿದೆ ಸರ್?
ದಸರಾ ಸಿದ್ಧತೆ ಭಾಳ ಚೆನ್ನಾಗಿ ನಡೀತದೆ. ಇವತ್ತೊಂದು ಪ್ರಿಲಿಮಿನರಿ ಸಭೆ ಕರೆದಿದ್ದೀವಿ, ಅದೆಲ್ಲ ಮಾತನಾಡ್ತೀವಿ. ಈಗ
ಸ್ಥಳೀಯರನ್ನ ಗುರುತಿಸಿ ಸನ್ಮಾನ ಮಾಡೋಕ್ಕೆ ಏನಾದ್ರು ಇದೆಯಾ ಸರ್?
ಎಲ್ಲರೂ ಸ್ಥಳೀಯರು ಗುರುತಿಸ್ತೀವಿ, ಸ್ಥಳೀಯ ಕಲಾವಿದರಿಗೆ ಅವಕಾಶ ಕೊಡ್ತೀವಿ. ಎಲ್ಲರೂ ಸ್ಥಳೀಯರಿಗೋಸ್ಕರ, ಸ್ಥಳೀಯ ಜನತೆಗೋಸ್ಕರ, ಸ್ಥಳೀಯವಾಗಿ ಸ್ಥಳೀಯ ಎಲ್ಲ ಕಲಾವಿದರಿಗೆ ಗೌರವಿಸಿ ಭಾಗವಹಿಸಿ ರೈತ ದಸರಾ, ಮಹಿಳಾ ದಸರಾ, ಎಲ್ಲ ಯುವ ದಸರಾ ಜೊತೆಗೆ ಮಕ್ಕಳ ದಸರಾ, ಎಲ್ಲ ದಸರಾ.